ಇದೇ ತಿಂಗಳ ದಿನಾಂಕ ಒಂಬತ್ತರಂದು ಭಾನುವಾರ ಹೊರವಲಯದ ಹನುಮಂತಪುರ ಗೇಟ್ನಿಂದ ಬೃಹತ್ ಶ್ರೀರಾಮ ಶೋಭಾಯಾತ್ರೆಯನ್ನ ಚಾಲನೆ ನೀಡಲಾಗುವುದು. ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಯಲಿದ್ದು, ಶೋಭಾಯಾತ್ರೆಯಲ್ಲಿ ಹನ್ನೆರಡು ಅಡಿಯ ಭವ್ಯ ರಾಮಮೂರ್ತಿ, ಆರು ಅಡಿಯ ಅಯೋಧ್ಯೆಯ ಶ್ರೀ ರಾಮಲಲ್ಲಾ ಮೂರ್ತಿ, ಹನುಮ ವೇಷಧಾರಿ ಹಾಗೂ ಕೇರಳ ಮೂಲದ ಸಾಂಸ್ಕೃತಿಕ ಕಲಾ ತಂಡಗಳಿಂದ ವೈಭವದ ಯಾತ್ರೆ ನಡೆಯಲಿದ್ದು, ಸಮಸ್ತ ಹಿಂದೂ ನಾಗರಿಕರು ಭಾಗವಹಿಸಲು ಮತ್ತು ಅಂದು ಸಂಜೆ ಬಸ್ ನಿಲ್ದಾಣದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ದಿಕ್ಸೂಚಿ ಭಾಷಣಗಾರರೆಂದೇ ಪ್ರಸಿದ್ಧಿ ಪಡೆದ ಹಾರಿಕಾ ಮಂಜುನಾಥ್ ರವರು ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಎಂದು ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ಕಾರ್ಯಕರ್ತರುಗಳು ಕರೆ ನೀಡಿದ್ದಾರೆ. ಅಂದು ನಡೆಯಲಿರುವ ಶೋಭಾಯಾತ್ರೆಯ ಪ್ರಚಾರಕ್ಕಾಗಿ ರಥಕ್ಕೆ ಚಾಲನೆ ನೀಡಿ ಮಾತನಾಡಿದರು.
ತಿಂಗಳು ಒಂಬತ್ತನೇ ತಾರೀಕು ಭಾನುವಾರ ಹನ್ನೊಂದು ಗಂಟೆಗೆ ಹನುಮಂತಪುರ ಗೇಟ್ ಬಳಿಯಿಂದ ಶಿಡ್ಲಘಟ್ಟ ಬಸ್ ಸ್ಟ್ಯಾಂಡ್ವರೆಗೂ ಶೋಭಾಯಾತ್ರೆಯನ್ನು ಹಮ್ಮಿಕೊಂಡಿದ್ದು, ಆ ಶೋಭಾಯಾತ್ರೆಯ ಅಂಗವಾಗಿ ಈ ದಿನ ಪ್ರಚಾರದ ದೃಷ್ಟಿಯಿಂದ ಶ್ರೀರಾಮ ರಥವನ್ನು ಚಾಲನೆ ಮಾಡಿ ಪ್ರತಿ ಶಿಡ್ಲಘಟ್ಟ ತಾಲೂಕಿನ ಹಳ್ಳಿ ಹಳ್ಳಿಗಳಿಗೂ ನಗರಕ್ಕೂ ಪ್ರಚಾರ ಮಾಡಬೇಕು ಅಂತ ನಾವು ಈ ರಾಮರಥ ಮತ್ತು ಆಟೋಗಳನ್ನ ಚಾಲನೆ ಕೊಟ್ಟಿದ್ದೀರಿ. ಈ ಶೋಭಾಯಾತ್ರೆಯ ಉದ್ದೇಶದಿಂದ ಏ- ನಮ್ಮ ಶಿಡ್ಲಘಟ್ಟ ತಾಲೂಕಿನ ಪ್ರತಿ ಹಿಂದೂ ಬಾಂಧವರು ಆ ಶೋಭಾಯಾತ್ರೆಗೆ ಬಂದು ಯಶಸ್ವಿ ಮಾಡಬೇಕಂತ ಸಮಸ್ತ ಹಿಂದೂ ಬಾಂಧವರಿಗೆ ಈ ಮುಖಾಂತರ ಕೋರ್ತಾ ಇದ್ದೀರಿ.
ನಮಸ್ತೆ, ನಾನು ಹಾರಿಕಾ ಮಂಜುನಾಥ್. ಎಲ್ಲ ನನ್ನ ನೆಚ್ಚಿನ ಬಂಧುಗಳೇ, ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ವತಿಯಿಂದ ಶ್ರೀರಾಮ ಶೋಭಾಯಾತ್ರೆಯನ್ನ ಇದೇ ತಿಂಗಳು ಒಂಬತ್ತನೇ ತಾರೀಕು ಅಂದ್ರೆ ಭಾನುವಾರದಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ನಗರದಲ್ಲಿ ಆಯೋಜಿಸಲಾಗಿದೆ. ನಂತರ ಸಂಜೆ ಐದು ಗಂಟೆಗೆ ಧಾರ್ಮಿಕ ಸಭಾ ಕಾರ್ಯಕ್ರಮವನ್ನು ಶಿಡ್ಲಘಟ್ಟ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ನಾನು ಸಹ ಭಾಗವಹಿಸ್ತಾ ಇದ್ದೀನಿ. ಸಮಸ್ತ ರಾಮ ಭಕ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮೂಲಕ ಶ್ರೀರಾಮರ ಕೃಪೆಗೆ ನಾವೆಲ್ಲರೂ ಪಾತ್ರರಾಗೋಣ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಜೈ ಹಿಂದ್, ವಂದೇ ಮಾತರಂ.
ಇದೇ ದಿನಾಂಕ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಭಾನುವಾರದಂದು ಹಮ್ಮಿಕೊಂಡು ಶೋಭಾಯಾತ್ರೆಗೆ ಶಿಡ್ಲಘಟ್ಟ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
JANARA DHWANI channel ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರಗಳು. ಈ ಚಾನೆಲ್ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸಮಸ್ತರು ಶ್ರೀರಾಮ ಶೋಭಾಯಾತ್ರೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ.